ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಯ್ ಸ್ನೇಹಿತರೆ, Smart Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳ ಪ್ರಮುಖವಾದಂತಹ 50 GK ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ವಿಡಿಯೋನ ಆರಂಭ ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಕೊಡಿ ಹಾಗೂ ಈ ವಿಡಿಯೋನ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಮದರ್ ತೆರೆಸಾ ಭಾರತ ರತ್ನ ಪಡೆದ ವರ್ಷ ಯಾವುದು? ಇದರ ಉತ್ತರ 1980ರಲ್ಲಿ ಮದರ್ ತೆರೆಸಾ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿತು. ಇವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿರೋದು 1979ರಲ್ಲಿ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು? ಇದರ ಉತ್ತರ ನರೇಂದ್ರ. ಆಮುಕ್ತ ಮಾಲ್ಯದ ಯಾರ ಕೃತಿ? ಇದರ ಉತ್ತರ ಶ್ರೀಕೃಷ್ಣ ದೇವರಾಯನ ಕೃತಿಯಾಗಿದೆ. ಇದು ತೆಲುಗು ಭಾಷೆಯಲ್ಲಿದೆ. ಕೃಷ್ಣ ದೇವರಾಯನ ಸಂಸ್ಕೃತ ಕೃತಿ ಯಾವುದು? ಇದರ ಉತ್ತರ ಜಾಂಬವತಿ ಕಲ್ಯಾಣ. ಗಿರಿಜಾ ಕಲ್ಯಾಣ ಯಾರ ಕೃತಿಯಾಗಿದೆ? ಇದರ ಉತ್ತರ ಹರಿಹರನ ಕೃತಿಯಾಗಿದೆ. ಬ್ರಹ್ಮಗಿರಿ ವನ್ಯಜೀವಿ ಧಾಮ ಯಾವ ರಾಜ್ಯದಲ್ಲಿದೆ? ಇದರ ಉತ್ತರ ಕರ್ನಾಟಕದಲ್ಲಿದೆ. ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿ ಇದೆ ಬ್ರಹ್ಮಗಿರಿ ವನ್ಯಜೀವಿ ಧಾಮ. ಭಾರತದ ಸ್ಕಾಟ್ಲ್ಯಾಂಡ್ ಯಾವುದು? ಇದರ ಉತ್ತರ ಕೊಡಗು. ಭಾರತದ ಮುತ್ತಿನ ನಗರಿ ಯಾವುದು? ಇದರ ಉತ್ತರ ಹೈದರಾಬಾದ್. ಭಾರತದ ಪ್ಯಾರಿಸ್ ಯಾವುದು? ಇದರ ಉತ್ತರ ರಾಜಸ್ಥಾನದ ಜೈಪುರ ಭಾರತದ ಪ್ಯಾರಿಸ್ ಎಂದು ಕರೆಸಿಕೊಳ್ಳಲ್ಪಡುತ್ತದೆ. ಭಾರತದ ಬಾಹ್ಯಾಕಾಶದ ಪಿತಾಮಹ ಯಾರು? ಇದರ ಉತ್ತರ ವಿಕ್ರಮ್ ಸಾರಾಭಾಯಿ. ಪಂಜಾಬಿನ ಕೇಸರಿ ಯಾರು? ಇದರ ಉತ್ತರ ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಯಾವ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡುವಾಗ ಮಡಿದರು? ಇದರ ಉತ್ತರ ಸೈಮನ್ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡುವಾಗ ಲಾಲಾ ಲಜಪತ್ ರಾಯ್ ಅವರು ನಿಧನ ಹೊಂದುತ್ತಾರೆ. ಸೈಮನ್ ಆಯೋಗ ರಚನೆಯಾದ ವರ್ಷ ಯಾವುದು? ಇದರ ಉತ್ತರ 1927ರಲ್ಲಿ. ಕಾಂಗ್ರೆಸ್ ಅಧಿವೇಶನದ ಮೊದಲ ಪಾರ್ಸಿ ಅಧ್ಯಕ್ಷರು ಯಾರು?
ಇದರ ಉತ್ತರ ದಾದಾಭಾಯ್ ನವರೋಜಿ. ಕಾಂಗ್ರೆಸ್ ಅಧಿವೇಶನದ ಮೊದಲ ಮುಸ್ಲಿಂ ಅಧ್ಯಕ್ಷರು ಯಾರು? ಇದರ ಉತ್ತರ ಬದ್ರುದ್ದೀನ್ ತಯ್ಯಬ್ಜಿ. 1887ರ ಮದ್ರಾಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಅಧಿವೇಶನದ ಮೊದಲ ಮುಸ್ಲಿಂ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಗಾಂಧಿ ಇರ್ವಿನ್ ಒಪ್ಪಂದ ನಡೆದ ವರ್ಷ ಯಾವುದು? ಇದರ ಉತ್ತರ 1931ರಲ್ಲಿ. ಪೂನಾ ಒಪ್ಪಂದ ನಡೆದ ವರ್ಷ ಯಾವುದು? ಇದರ ಉತ್ತರ 1932ರಲ್ಲಿ ಯರವಾಡ ಜೈಲಿನಲ್ಲಿ. ಕಾಮನ್ ವೀಲ್ ಪತ್ರಿಕೆ ಯಾರದ್ದು? ಇದರ ಉತ್ತರ ಆನಿ ಬೆಸೆಂಟ್. ಬಾಲಗಂಗಾಧರ ತಿಲಕರ ಕೇಸರಿ ಪತ್ರಿಕೆ ಯಾವ ಭಾಷೆಯಲ್ಲಿ ಇತ್ತು? ಇದರ ಉತ್ತರ ಬಾಲಗಂಗಾಧರ ತಿಲಕರ ಕೇಸರಿ ಪತ್ರಿಕೆ ಮರಾಠಿ ಭಾಷೆಯಲ್ಲಿತ್ತು. ಬಾಲಗಂಗಾಧರ ತಿಲಕರ ಮರಾಠ ಪತ್ರಿಕೆ ಯಾವ ಭಾಷೆಯಲ್ಲಿ ಇತ್ತು? ಇದರ ಉತ್ತರ ಮರಾಠ ಪತ್ರಿಕೆ ಇಂಗ್ಲಿಷ್ ಭಾಷೆಯಲ್ಲಿ ಇತ್ತು. ಛತ್ರಪತಿ ಶಿವಾಜಿಯ ಆಧ್ಯಾತ್ಮಿಕ ಗುರುಗಳು ಯಾರು? ಇದರ ಉತ್ತರ ರಾಮದಾಸ. ಶಿವಾಜಿ ಮಹಾರಾಜರ ಜನನ ಸ್ಥಳ ಯಾವುದು? ಇದರ ಉತ್ತರ ಮಹಾರಾಷ್ಟ್ರದ ಶಿವನೇರಿ ದುರ್ಗ. ಶಿವಾಜಿಯ ಪಟ್ಟಾಭಿಷೇಕ ನಡೆದ ವರ್ಷ ಯಾವುದು? ಇದರ ಉತ್ತರ 1674ರಲ್ಲಿ ರಾಯಗಢದಲ್ಲಿ. ಈ ಒಂದು ವರ್ಷದಲ್ಲಿಯೇ ಅಥವಾ ಈ ಒಂದು ಪಟ್ಟಾಭಿಷೇಕ ನಡೆದ ಸ್ಥಳದಲ್ಲಿಯೇ ಇವರಿಗೆ ಛತ್ರಪತಿ ಎಂಬ ಬಿರುದನ್ನು ನೀಡಲಾಯಿತು. ಅಕ್ಬರ್ ಜನಿಸಿದ ಸ್ಥಳ ಯಾವುದು? ಇದರ ಉತ್ತರ ಅಮರಕೋಟೆ. ಕರ್ನಾಟಕದ ದಂಡಿ ಯಾವುದು? ಇದರ ಉತ್ತರ ಅಂಕೋಲಾ. ದಂಡಿ ಸತ್ಯಾಗ್ರಹ ಆರಂಭವಾದ ವರ್ಷ ಯಾವುದು? ಇದರ ಉತ್ತರ 1930ರಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ದಂಡಿ ಸತ್ಯಾಗ್ರಹ ಆರಂಭವಾಯಿತು. ಕರ್ನಾಟಕದ ಉಪ್ಪಿನ ಸತ್ಯಾಗ್ರಹ ನೇತೃತ್ವ ವಹಿಸಿದ್ದವರು ಯಾರು? ಇದರ ಉತ್ತರ MP Nadkarni ಅವರು. ಕರ್ನಾಟಕದಲ್ಲಿ ಧ್ವಜ ಸತ್ಯಾಗ್ರಹ ನಡೆದ ಸ್ಥಳ ಯಾವುದು? ಇದರ ಉತ್ತರ ಮಂಡ್ಯ ಜಿಲ್ಲೆಯ ಶಿವಪುರದಲ್ಲಿ. ಭಾರತ ಬಿಟ್ಟು ತೊಲಗಿ ಚಳುವಳಿ ಆರಂಭವಾದ ವರ್ಷ ಯಾವುದು?
ಇದರ ಉತ್ತರ 1942ರಲ್ಲಿ. ಮಹಾತ್ಮ ಗಾಂಧಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದ ವರ್ಷ ಯಾವುದು? ಇದರ ಉತ್ತರ 1924ರಲ್ಲಿ ಬೆಳಗಾವಿ ಅಧಿವೇಶನ. ಭಾರತೀಯ ಪುನರ್ಜನ್ಮದ ಪಿತಾಮಹ ಯಾರು? ಇದರ ಉತ್ತರ ರಾಜಾರಾಮ್ ಮೋಹನ್ ರಾಯ್. ರವೀಂದ್ರನಾಥ ಟ್ಯಾಗೋರ್ ಅವರ ಯಾವ ಕೃತಿಗೆ ನೊಬೆಲ್ ದೊರೆತಿದೆ? ಇದರ ಉತ್ತರ ಗೀತಾಂಜಲಿ ಕೃತಿಗೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ನೊಬೆಲ್ ದೊರೆತಿದೆ 1913ರಲ್ಲಿ. ಹರ್ಷವರ್ಧನನ ರಾಜಧಾನಿ ಯಾವುದಾಗಿತ್ತು? ಇದರ ಉತ್ತರ ಕನೌಜ್. ಖಜುರಾಹೋ ದೇವಾಲಯ ಕಂಡುಬರುವ ರಾಜ್ಯ ಯಾವುದು? ಇದರ ಉತ್ತರ ಮಧ್ಯಪ್ರದೇಶ. ಲಿಂಗರಾಜು ದೇವಾಲಯ ಯಾವ ರಾಜ್ಯದಲ್ಲಿದೆ? ಇದರ ಉತ್ತರ ಒಡಿಶಾ ರಾಜ್ಯದಲ್ಲಿದೆ. ಒಡಿಶಾದ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ಮಹಾನದಿ. ಬಿಹಾರದ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ಕೋಸಿ ನದಿ. ಬಂಗಾಳದ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ದಾಮೋದರ ನದಿ. ಅಸ್ಸಾಂನ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ಬ್ರಹ್ಮಪುತ್ರ ನದಿ. ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ಡೋಣಿ ನದಿ. ಉತ್ತರ ಪ್ರದೇಶದ ಕಣ್ಣೀರಿನ ನದಿ ಯಾವುದು? ಇದರ ಉತ್ತರ ಘಾಗ್ರಾ ನದಿ. ಬೌದ್ಧ ಧರ್ಮದ ತೊಟ್ಟಿಲು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಇದರ ಉತ್ತರ ಬಿಹಾರ. ತಕ್ಷಶಿಲಾ ವಿಶ್ವವಿದ್ಯಾಲಯ ಇರುವಂತಹ ದೇಶ ಯಾವುದು? ಇದರ ಉತ್ತರ ಪಾಕಿಸ್ತಾನದಲ್ಲಿ ಇದೆ. ಬುದ್ಧ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ಇದರ ಉತ್ತರ ಸಾರನಾಥ. ಅಶೋಕ ಚಕ್ರದಲ್ಲಿರುವ ಗೆರೆಗಳ ಸಂಖ್ಯೆ ಎಷ್ಟು? ಇದರ ಉತ್ತರ 24. ಅಸ್ಪೃಶ್ಯತೆ ಕುರಿತು ತಿಳಿಸುವ ಸಂವಿಧಾನದ ವಿಧಿ ಯಾವುದು?
ಇದರ ಉತ್ತರ ವಿಧಿ 17 ಅಥವಾ ಆರ್ಟಿಕಲ್ 17. ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಯಾವ ವಿಧಿಯನ್ನು ಕರೆಯುತ್ತಾರೆ? ಇದರ ಉತ್ತರ ಆರ್ಟಿಕಲ್ 32 ಅಥವಾ ವಿಧಿ 32ನ್ನು heart and soul of the constitution ಅಂತ ಕರೀತಾರೆ ಅಥವಾ ಆತ್ಮ ಮತ್ತು ಹೃದಯ ಅಂತ ಕರೀತಾರೆ. ಮಿನಿ ಸಂವಿಧಾನ ಎಂದು ಯಾವ ತಿದ್ದುಪಡಿಯನ್ನು ಕರೆಯುತ್ತಾರೆ? ಇದರ ಉತ್ತರ 42ನೇ ಸಾಂವಿಧಾನಿಕ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಎಂದು ಕರೆಯುತ್ತಾರೆ. ಇದನ್ನು 1976ರಲ್ಲಿ ತಿದ್ದುಪಡಿ ಮಾಡಲಾಯಿತು. ಸಮಾಜವಾದ ಜಾತ್ಯತೀತ ಪದಗಳನ್ನು ಯಾವುದರಿಂದ ಆಯ್ದುಕೊಳ್ಳಲಾಗಿದೆ? ಇದರ ಉತ್ತರ ಫ್ರಾನ್ಸ್ ಕ್ರಾಂತಿಯಿಂದ ಈ ಒಂದು ಪದಗಳನ್ನು, ಸಮಾಜವಾದ ಜಾತ್ಯತೀತ ಪದಗಳನ್ನು ಆಯ್ದುಕೊಳ್ಳಲಾಗಿದೆ. ಫ್ರಾನ್ಸ್ ಕ್ರಾಂತಿ ನಡೆದಿದ್ದು 1789ರಲ್ಲಿ. ಅತ್ಯಂತ ಆಳವಾದ ಬಂದರು ಯಾವುದು? ಇದರ ಉತ್ತರ ವಿಶಾಖಪಟ್ಟಣಂ ಬಂದರು ಭಾರತದ ಅತ್ಯಂತ ಆಳವಾದ ಬಂದರಾಗಿದೆ. ಇದಿಷ್ಟು ಸ್ನೇಹಿತರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಪ್ರಮುಖವಾದಂತಹ 50 ಪ್ರಶ್ನೋತ್ತರಗಳಾಯಿತು. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಕೊಡಿ ಹಾಗೂ ಈ ವಿಡಿಯೋನ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಪ್ರತಿದಿನ ಬೆಳಗ್ಗೆ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳ ವಿಡಿಯೋ ಅಪ್ಲೋಡ್ ಆಗುತ್ತೆ, ಆ ವಿಡಿಯೋನು ಕೂಡ ವೀಕ್ಷಿಸಿ. ಬೆಳಗ್ಗೆ 6 ಗಂಟೆಗೆ ಅಪ್ಲೋಡ್ ಆಗುತ್ತೆ, ಅದನ್ನು ಕೂಡ ವೀಕ್ಷಿಸಿ. ಹಾಗೂ ನಮ್ಮ Telegram channel, Telegram group, Instagram page ಹಾಗೂ ಫೇಸ್ಬುಕ್ ಪೇಜ್ಗಳಿಗೆ ಯಾರು ಜಾಯ್ನ್ ಆಗಿಲ್ಲ ಎಲ್ಲವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಧನ್ಯವಾದ.